ನಮಸ್ಕಾರ, K2 Kannada ನ್ಯೂಸ್ಗೆ ಸ್ವಾಗತ. ವೀಕ್ಷಿಸಿ ಈ ದಿನದ ಸುದ್ದಿಗಳ ರೌಂಡ್ ಅಪ್.
It's time. It's time. It's time. It's time to shop. One and only CMR Shopping Mall. ನಮ್ಮ ಶಾಪಿಂಗಿನ ಬೆಸ್ಟ್ ಡೆಸ್ಟಿನೇಷನ್ ರಾಯಚೂರಿನಲ್ಲಿ ಸೆಪ್ಟೆಂಬರ್ 22ರಂದು ವಿಶೇಷ ಆರಂಭ. ಇನ್ಮೇಲೆ ಪ್ರತಿದಿನವೂ ಸೆಲೆಬ್ರೇಷನ್.
ಸೋಲಾರ್ ಮತ್ತು ವಾಯು ವಿದ್ಯುತ್ ಕಂಪನಿಗಳ ಹೆಸರು ಹೇಳಿಕೊಂಡು ಬಳ್ಳಾರಿಯಲ್ಲಿ ಬಾಡಿಗೆಗೆ ನೀಡುವುದಾಗಿ ಹೇಳಿ ವಾಹನಗಳನ್ನು ಪಡೆದು ಸಿಂಧನೂರಿನಲ್ಲಿ ಅಕ್ರಮವಾಗಿ ಮಾರಾಟ ಮಾಡಿ ಮಾಲೀಕರಿಗೆ ಮಾಲ್ಕಲ್ ಟೋಪಿ ಹಾಕಿದ ವಿಶೇಷ ಪ್ರಕರಣವೊಂದು ಸಿಂಧನೂರಿನಲ್ಲಿ ಬಯಲಿಗೆ ಬಂದಿದೆ. ಸುಮಾರು 50ಕ್ಕೂ ಹೆಚ್ಚು ವಾಹನಗಳನ್ನು ಸಿಂಧನೂರು ನಗರದಲ್ಲಿ ಬಳ್ಳಾರಿಯಿಂದ ಬಾಡಿಗೆ ನೀಡುವುದಾಗಿ ತಂದು ಇಲ್ಲಿನ ಜನರಿಗೆ ಮೋಸದಿಂದ ಮಾರಾಟ ಮಾಡಿ ಹಣ ಪಡೆದ ಘಟನೆಯೊಂದು ನಡೆದಿದೆ. ಮೊಹಮ್ಮದ್ ಜಾಹಿದ್ ಎಂಬ ಯುವಕ ಬಳ್ಳಾರಿಯಲ್ಲಿ ಸುಮಾರು 4 ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ 200ಕ್ಕೂ ಹೆಚ್ಚು ಮಾಲೀಕರಿಗೆ ಮೋಸದಿಂದ ವಾಹನಗಳನ್ನು ಪಡೆದು ರಾಯಚೂರು ತಾಲೂಕಿನ ಸಿಂಧನೂರು 50ಕ್ಕೂ ಹೆಚ್ಚು ವಾಹನಗಳನ್ನು ಮೋಸದಿಂದ ಮಾರಾಟ ಮಾಡುವ ಮುಖಾಂತರ ಅನ್ಯಾಯ ಮಾಡಿದ್ದಾನೆ. ಇಂದು ಸಿಂಧನೂರಿಗೆ ಆಗಮಿಸಿದ ಸಿಪಿಐ ಮಾಂತೇಶ ಮತ್ತು ಸಿಪಿಐ ಮಹಮ್ಮದ್ ರಫಿ ಅವರ ತಂಡ ಸುಮಾರು 50 ವಾಹನಗಳನ್ನು ವಶಕ್ಕೆ ಪಡೆದಿದ್ದು, ಇನ್ನು ಸಾಕಷ್ಟು ವಾಹನಗಳು ಸಿಂಧನೂರಿನಲ್ಲಿ ಮಾರಾಟ ಮಾಡಿರುವ ಶಂಕೆ ಇರುವ ಹಿನ್ನೆಲೆಯಲ್ಲಿ ಖರೀದಿ ಮಾಡಿರುವ ಮಾಲೀಕರು ಕೂಡಲೇ ವಾಹನಗಳನ್ನು ಬಳ್ಳಾರಿ ಪೊಲೀಸ್ ಠಾಣೆ ಅಥವಾ ಸಿಂಧನೂರು ನಗರ ಪೊಲೀಸ್ ಠಾಣೆಗೆ ಹಸ್ತಾಂತರ ಮಾಡಬೇಕು ಎಂದು ಮನವಿ ಮಾಡಿಕೊಂಡಿದ್ದಾರೆ.
ಅಂತೇಳಿ ಸೋಲಾರ್ ಲೀಸ್ಗೆ ಅಂತೇಳಿ ಗಾಡಿಗಳು ಕೊಟ್ಟಿದ್ವಿ. ನಾನು ಎರಡು ಗಾಡಿ ಕೊಟ್ಟಿದ್ದೀನಿ. ಒಂದು ಗಾಡಿ ಬೊಲೆರೋ ನಿಯೋ, ಇನ್ನೊಂದು ಸ್ಕಾರ್ಪಿಯನ್ನು. ನಾನು ಒಂದು ಗಾಡಿ ಯಾಸಿರ್ ಅನ್ನೋರ್ಗೆ, ಇನ್ನೊಂದು ಗಾಡಿ ಜಿಲಾನ್ ಅನ್ನೋರ್ಗೆ ಕೊಟ್ಟಿದ್ದೆ. ಅವ್ರು ನನಗೆ ಒಂದು 5-6 ವರ್ಷದಿಂದ ಪರಿಚಯ. ಹಿಂಗೆ ಹಿಂಗೆ ಲೀಸ್ ಇದೆ ಅಂತ ಹೇಳಿದ್ರೆ ಎಲ್ಲರೂ ಗಾಡಿ ಬಿಟ್ಟಿದ್ದಾರೆ, ನಿಮ್ಮದು ಕೂಡ ಬಿಡಿ ಅಂತ ಹೇಳಿದ್ರೆ ಬಿಟ್ಟಿದ್ದೀವಿ. 1.5 ಮಂತ್ ಆಗಿದೆ ಬಿಟ್ಟು, 1.5 ಮಂತ್ ಆಗಿದೆ. ಪೇಮೆಂಟ್ ಕೇಳ್ತಾ ಇದ್ದರೆ ಇದೆ ಗಾಡಿಗಳೆಲ್ಲ ತಗೊಂಬರ್ತೀವಿ, ಎಲ್ಲ ಪೇಮೆಂಟ್ ಹಾಕ್ತೀವಿ ಹಾಕ್ತೀವಿ ಅಂತ ಹೇಳಿದ್ರು. ಆಮೇಲೆ 20ನೇ ತಾರೀಕು 22ನೇ ತಾರೀಕಿನಿಂದ ಗಾಡಿಗಳೆಲ್ಲ ಮಿಸ್ ಆಗಿದ್ದಾವೆ ಅಂತೇಳಿ ಹಿಂಗೆ ಅಡ ಇಟ್ಟಿದ್ದಾರೆ ಅಂತ ಹೇಳಿದ್ದಾರೆ ಭಾಳ ಓನರ್ಗಳು. ನಾವು ಅದೇ ಕಾರಣದಿಂದ ಹೋಗಿ ಸ್ಟೇಷನ್ಗೆಲ್ಲ FIR ಮಾಡಿಸಿದ್ವಿ. ಗುಲ್ಸ್ಪೇಟಲ್ಲಿ ನಮ್ಮದು APMC station ಬರುತ್ತೆ. ನಿನ್ನೆ ಎಲ್ಲ FIR ಮುಗೀತು. ರಫೀಕ್ ಸರ್ ಅವರು ಆಯ್ತು ನೀವು ನಾಳೆ ಬರ್ರಿ, ನಾವು ಕೂಡ ಇಲ್ಲಿ ಸಿನ್ನೂರ್ಗೆ ಹೋಗೋಣ, ಗಾಡಿಗಳೆಲ್ಲೆಲ್ಲಿ ಲೊಕೇಶನ್ ಇದೆ ಚೆಕ್ ಮಾಡೋಣ ಬರ್ರಿ ಅಂತೇಳಿ ಸರ್ ಅವ್ರ ಕಡೆಯಿಂದ ನಾವು ಕೂಡ ಬಂದು ಹೆಲ್ಪ್ ತೊಗೊಂಡು ನಾವು ಕೂಡ ಲೊಕೇಶನ್ ಮಾಡಿಕೊಂಡು ಗಾಡಿಗಳೆಲ್ಲ ಹುಡುಕಿದ್ದೀವಿ. ಸ್ವಲ್ಪ ಗಾಡಿಗಳು ಸಿಕ್ಕಿದ್ದಾವೆ, ಇನ್ನೂ ಸ್ವಲ್ಪ ಗಾಡಿಗಳು, ಕೆಲವು ಗಾಡಿಗಳು ಭಾಳ ಗಾಡಿಗಳು ಸಿಕ್ಕಿಲ್ಲ. ಸಿಕ್ಕಿರೋ ಗಾಡಿಗಳೆಲ್ಲ ಇಲ್ಲಿ ಸಿಂಧೂರು ಸ್ಟೇಷನಲ್ಲಿ ತಂದಿದ್ದೀವಿ ಸರ್.
ಇದ್ದಾನೆ.
ಒಂದು 100ಕ್ಕಿಂತ ಹೆಚ್ಚು ಗಾಡಿಗಳು ಬಳ್ಳಾರಿವೇ ಇದಾವೆ ಅಂತ ಹೇಳ್ತಾರೆ. ಇನ್ನು ಬೇರೆ ಬೇರೆ ಊರದೆಲ್ಲ ಒಂದು 200ಕ್ಕಿಂತ ಹೆಚ್ಚಿದಾವೆ ಅಂತ ಹೇಳ್ತಾರೆ. ನಮಗೆ ಪೂರ್ತಿ ಮಾಹಿತಿ ಏನು ಗೊತ್ತಿಲ್ಲ, ನಮಗಂತೂ ಇಷ್ಟಿದೆ ಸರ್.
ನಿಮಗೆ
ಸರ್ ನಮಗೆ ಈ ಸಿಂಧೂರವ್ರು ಸೋನು ಅಂಬೋರು ಜಾವೇದ್ ಅಂಬೋರು ಪರಿಚಯ ಇಲ್ಲ ಸರ್. ನಾವು ಗಾಡಿಗಳು ಕೊಟ್ಟವ್ರಿಗೆ ಪರಿಚಯ. ಅವ್ರ ಕಡೆಯಿಂದ ನಾವು ಅವ್ರನ್ನ ಸೋನು ಅಂಬೋರ್ನ ನೋಡಿಲ್ಲ, ನಮ್ಗೆ ಯಾವುದೇ ರೀತಿಯ ಪರಿಚಯ ಇಲ್ಲ.
ನಿಮ್ಮ ಹೆಸರು?
ಗೋಪಾಲ್ ಅಂತ.
ಕಾರ್ಯಕ್ರಮಕ್ಕೆ ವಿರಾಮ ನೀಡುತ್ತೇನೆ. ಧನ್ಯವಾದಗಳು.
ಇತ್ತೀಚಿನ ದಿನಗಳಲ್ಲಿ ಯುವಕರಲ್ಲಿ ಹೃದಯಾಘಾತದ ಹೆಚ್ಚಳವಾಗಿದ್ದು, ಯುವಕರು ಆರೋಗ್ಯದ ಕಾಳಜಿ ಹೆಚ್ಚಿಸಿಕೊಳ್ಳಬೇಕು ಎಂದು ಡಾಕ್ಟರ್ ಅಜಿತ್ ವಿ ಕುಲಕರ್ಣಿ ಹೇಳಿದರು. ಅವರು ವಿಶ್ವ ಹೃದಯ ದಿನದ ಅಂಗವಾಗಿ ನಗರದ ವಿಜಯ್ ಪಾಲಿಕ್ಲಿನಿಕ್ ಮತ್ತು ನರ್ಸಿಂಗ್ ಹೋಮ್ ಹಾಗೂ ವಿಜಿ ಹೃದಯ ರೋಗ ಆಸ್ಪತ್ರೆಯಲ್ಲಿ ಉಚಿತ ಹೃದಯ ತಪಾಸಣೆ ಶಿಬಿರ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿ, ರೋಗ ಬರುವುದಕ್ಕಿಂತ ಮೊದಲೇ ಮುನ್ನೆಚ್ಚರಿಕೆ ವಹಿಸಿದರೆ ಅನೇಕ ಹೃದಯ ಸಂಬಂಧಿತ ಅನಾಹುತಗಳನ್ನು ತಡೆಯಬಹುದಾಗಿದೆ. ಜನರಲ್ಲಿ ಹೃದಯದ ಬಗ್ಗೆ ಕಾಳಜಿ ಹಾಗೂ ಜಾಗೃತಿ ಮೂಡಿಸಲು ಉಚಿತ ಆರೋಗ್ಯ ತಪಾಸಣೆ ಶಿಬಿರ ಆಯೋಜಿಸಲಾಗಿದೆ ಎಂದು ಹೇಳಿದರು. ಈ ಶಿಬಿರದಲ್ಲಿ ರಾಯಚೂರು ನಗರದ ಹೃದ್ರೋಗ ತಜ್ಞರಾದ ಡಾಕ್ಟರ್ ಅಜಿತ್ ವಿ ಕುಲಕರ್ಣಿರವರು ತಪಾಸಣೆ ಹಾಗೂ ಸಮಾಲೋಚನೆ ಮಾಡಿದರು. ಬಿಪಿ, ಇಸಿಜಿ, ಎಕೋ, ಟಿಎಂಟಿ ಇತರೆ ಹೃದ್ರೋಗ ಸಂಬಂಧಿತ ತಪಾಸಣೆಗಳನ್ನು ಮಾಡಲಾಯಿತು. ಬೆಳಗ್ಗೆಯಿಂದಲೇ ಸಾಕಷ್ಟು ಸಾರ್ವಜನಿಕರು ಆಸ್ಪತ್ರೆಗೆ ಶಿಬಿರದಲ್ಲಿ ಪಾಲ್ಗೊಳ್ಳಲು ಭೇಟಿ ನೀಡುತ್ತಿದ್ದರು.
ಇಲ್ಲಿ ರಾಮು, ಇಲ್ಲಿ ರಾಮು ಬರ್ತಾನೆ ನೋಡಿ.
ఏమని?
ಓಕೆ.
ನಮಸ್ಕಾರ. ಪ್ರತಿ ವರ್ಷ ಸೆಪ್ಟೆಂಬರ್ 29ರಂದು ವರ್ಲ್ಡ್ ಹಾರ್ಟ್ ಡೇ, ವಿಶ್ವ ಹೃದಯ ದಿನ ಆಚರಿಸ್ತೇವೆ ನಾವು. ವಿಶ್ವ ಹೃದಯ ದಿನಾಚರಣೆ ಯಾಕೆ ಮಾಡ್ತೀವಿ ಅಂತಂದರೆ, ನಾವು ಹೃದಯದ ಬಗ್ಗೆ ಆರೈಕೆ ಜಾಸ್ತಿ ಮಾಡಬೇಕು, ಹೃದಯದ ಬಗ್ಗೆ ಜಾಗರೂಕತೆ ಜಾಸ್ತಿ ತಗೋಬೇಕು, ಆಮೇಲೆ ರೆಗ್ಯುಲರ್ ಆಗಿ ಸ್ಕ್ರೀನಿಂಗ್ ಚೆಕಪ್ ಮಾಡಬೇಕು. ಹಾರ್ಟ್ ಅಟ್ಯಾಕ್ ಆದಮೇಲೆ ಟ್ರೀಟ್ಮೆಂಟ್ ಮಾಡೋದು ಇಂಪಾರ್ಟೆಂಟ್ ಅಲ್ಲ, ಹಾರ್ಟ್ ಅಟ್ಯಾಕನ್ನು ತಡೆಗಟ್ಟಬೇಕು, ಅದು ಇಂಪಾರ್ಟೆಂಟ್. ಆದ್ದರಿಂದಾಗಿ ಪ್ರತಿ ವರ್ಷ ನಾವು ವರ್ಲ್ಡ್ ಹಾರ್ಟ್ ಡೇ ಮಾಡ್ತೀವಿ. ಈ ವರ್ಷದ ಧ್ಯೇಯವಾಕ್ಯ ಏನಂತಂದರೆ, "Don't miss a beat." ಅಂದರೆ ಹಾರ್ಟ್ ಒಂದು ಬೀಟ್ ಸುದ ಮಿಸ್ ಆಗಬಾರ್ದು. ನಾವು ಪ್ರತಿ ಬೀಟಿಗೂ ನಾವು ಗಮನ ಕೊಡಬೇಕು, ನಾವು ಜಾಗರೂಕತೆಯಿಂದ ಇರಬೇಕು. ಏನಾದರೂ ಮುನ್ಸೂಚನೆ ಬಂದರೆ ಅದು ನಾವು ಎಚ್ಚರಿಕೆ ತಗೊಂಡು ನಾವು ಟ್ರೀಟ್ಮೆಂಟ್ ಮಾಡಿಸ್ಕೋಬೇಕು. ಆದ್ದರಿಂದಾಗಿ ನಾವಿದು ಫ್ರೀ ಕ್ಯಾಂಪನ್ನು ಆಯೋಜಿಸಿರ್ತೇವೆ. ಈ ಫ್ರೀ ಕ್ಯಾಂಪಲ್ಲಿ ನಾವು ಪ್ರತಿ ವರ್ಷದಂತೆ ಕನ್ಸಲ್ಟೇಷನ್ಸ್ ಮಾಡ್ತೀವಿ, ಫ್ರೀ ECG ಮಾಡ್ತೀವಿ, ಆಮೇಲೆ ಶುಗರ್ ಪರೀಕ್ಷೆ ಮಾಡ್ತೀವಿ, ಕೊಲೆಸ್ಟ್ರಾಲ್ ಪರೀಕ್ಷೆ ಮಾಡ್ತೀವಿ, ಇಕೋಕಾರ್ಡಿಯೋಗ್ರಾಮ್ ಸುದ ಫ್ರೀಯಲ್ಲಿ ಮಾಡ್ತೀವಿ.
ಸರ್, ಸುಮಾರು 500 ಜನ ನಮ್ಮ ಕ್ಯಾಂಪಿಂದ ಬೆನಿಫಿಟ್ ಪಡೆದಿದ್ದಾರೆ. ಈ ವರ್ಷ ಇನ್ನೂ ತುಂಬ ಜನ ನಮ್ಮ ಕ್ಯಾಂಪಿಂದ ಬೆನಿಫಿಟ್ ಪಡಿಬೇಕಂತ ನಾನು ಬಯಸ್ತೀನಿ. ಆಮೇಲೆ ಸ್ಕ್ರೀನಿಂಗ್ ಟೆಸ್ಟ್ ಎದಕ್ಕೆ ಇಂಪಾರ್ಟೆಂಟ್ ಅಂತಂದರೆ, ಇತ್ತೀಚಿನ ದಿನಗಳಲ್ಲಿ ಹೃದಯಾಘಾತ ಚಿಕ್ಕ ವಯಸ್ಸಿನಲ್ಲಿ ಆಗ್ತಾ ಇದೆ. ಮೊದಲು ನಾವು 60 ವಯಸ್ಸಾದಮೇಲೆ, 70 ವಯಸ್ಸಾದಮೇಲೆ ಅಂತ ಬರ್ತಾ ಇದ್ವಿ. ಬಟ್ ಇವತ್ತು ನಾಳೆ ನಾವು ನೋಡ್ತಾ ಇದ್ದೀವಿ, 25, 30, 35 ವಯಸ್ಸಲ್ಲಿ ಹೃದಯಾಘಾತ ಆಗ್ತಾ ಇದೆ. ಅದನ್ನು ತಡೆಗಟ್ಟಬೇಕು ನಾವು. ಹೇಗೆ ತಡೆಗಟ್ಟಬೇಕಂತಂದರೆ, ನಮ್ಮಲ್ಲಿ ಏನಾದರೂ ಮೊದಲಿಂದ ಸಮಸ್ಯೆ ಇತ್ತು, ಶುಗರು, BP, cholesterol ಇತ್ತಂದರೆ, ಅದು ನಾವು ಮೊದಲೇ ಸ್ಕ್ರೀನಿಂಗ್ ಚೆಕಪ್ ಮಾಡಿ, ಅದು ನಮ್ಮ ಜಡ್ಡು ಇದು ಅಂತ ಗೊತ್ತಾಯ್ತಂದರೆ ಅದನ್ನು ಹತೋಟಿಯಲ್ಲಿ ಇಟ್ಕೋಬೇಕು. ಅದಲ್ಲದೆ ಇವತ್ತಿನ ನಾಳೆ ಜನರು ಸ್ವಲ್ಪ ವ್ಯಸನಕ್ಕೆ ಬಲಿಯಾಗ್ತಾ ಇದ್ದಾರೆ. ಧೂಮಪಾನ ಆಗಿರ್ಬೋದು, ಮದ್ಯಪಾನ ಆಗಿರ್ಬೋದು, ಅದೆಲ್ಲ ನಿಲ್ಲಿಸಬೇಕು. ನಿಲ್ಲಿಸಿ ಆಹಾರ ಪದ್ಧತಿ ಕರೆಕ್ಟಾಗಿ ಮೇಂಟೈನ್ ಮಾಡಿ, ವ್ಯಾಯಾಮ ದಿನನಿತ್ಯ ಮಾಡಿದರೆ ಹೃದಯಾಘಾತ ಆಗೋ ಚಾನ್ಸಸ್ಸು 80%ರಿಂದ 90ರಷ್ಟು ನಾವು ಕಡಿಮೆ ಕಡಿಮೆ ಮಾಡಬಹುದು. ಆದ್ದರಿಂದಾಗಿ ಎಲ್ಲರೂ ಈ ಕ್ಯಾಂಪಿನ ಬೆನಿಫಿಟ್ ತೊಗೋಬೇಕಂತ ಹೇಳಿ ನಾನು ಒಂದೆರಡು ಮಾತನ್ನು ಮುಗಿಸ್ತೇನೆ.
ಸರ್, ಎಷ್ಟು ದಿನ ಇರುತ್ತೆ ಸರ್ ಕ್ಯಾಂಪ್?
ಸೊ ಈ ಫ್ರೀ ಕ್ಯಾಂಪು ಇವತ್ತು ಒಂದು ಫುಲ್ ಡೇ ಬೆಳಗ್ಗೆಯಿಂದ ಸಾಯಂಕಾಲವರೆಗೆ ಇರುತ್ತೆ. ಅದಲ್ಲದೆ ಈ ಇಡೀ ವಾರ ಸೋಮವಾರದಿಂದ ಶನಿವಾರದವರೆಗೂ ನಮ್ಮ test, ECG, echo, TMT ಎಲ್ಲದರ ಮೇಲೆ 50% ಡಿಸ್ಕೌಂಟ್ ಇಟ್ಟಿದ್ದೀವಿ.
Okay, thank you.
ಅಂದ್ರೆ ಪ್ಲಾಸ್ಟಿ ಆಗ್ತಿತ್ತು. ಬಟ್ VG Kulkarni hospital ಮತ್ತೆ VG Kulkarni heart institute ಬಂದ ಆದ ಮೇಲೆ ಇವತ್ತು ಪ್ರೈಮರಿ ಆಂಜಿಯೋಪ್ಲಾಸ್ಟಿ ಅಂದ್ರೆ ಫಸ್ಟ್ ಇಮಿಡಿಯೇಟ್ಲಿ ಹಾರ್ಟ್ ಅಟ್ಯಾಕ್ ಆದ ತಕ್ಷಣನೇ ಮತ್ತೆ ಸರ್ಕ್ಯುಲೇಷನ್ ಅನ್ನ ಎಸ್ಟಾಬ್ಲಿಷ್ ಮಾಡಲಿಕ್ಕೆ ಇವತ್ತು ರಾಯಚೂರಿನಲ್ಲಿ ಆಗ್ತಾ ಇದೆ. ಅದರಿಂದ ತುಂಬಾ ಜನರ ಜೀವ ಉಳಿದಿದೆ. ಹಂಗಾಗಿ ನಾವು ರಾಯಚೂರು ವತಿಯಿಂದ ನಾನು ಇವತ್ತು ಡಾಕ್ಟರ್ VG Kulkarni ಮತ್ತು ಅಜಿತ್ ಕುಲಕರ್ಣಿ ಅವರಿಗೆ ತುಂಬಾ ಚಿರಋಣಿ ಆಗಿರುತ್ತೇನೆ. ಅದೇ ರೀತಿ ಬರೇ ಕ್ಯಾತ್ ಲ್ಯಾಬ್ ಎಸ್ಟಾಬ್ಲಿಷ್ ಮಾಡೋದಲ್ಲದೆ ತುಂಬಾ ಅತ್ಯಾಧುನಿಕ ಫೆಸಿಲಿಟೀಸ್ ಅನ್ನು ರಾಯಚೂರಿಗೆ VG Kulkarni institute ಇವತ್ತು ಕೊಟ್ಟಿರುತ್ತಾರೆ. ಬರೇ ಕ್ಯಾತ್ ಲ್ಯಾಬ್ ಅಲ್ಲದೆ ಇವತ್ತು ಎಂಡೋವ್ಯಾಸ್ಕ್ಯುಲರ್ ಅಲ್ಟ್ರಾಸೋನೋಗ್ರಫಿ ಮತ್ತೆ ತುಂಬಾ ಅತ್ಯಾಧುನಿಕ, ಓನ್ಲಿ ನಮ್ಮ ಬೆಂಗಳೂರಿನಲ್ಲಿ ಜಯದೇವದಲ್ಲಿರುವಂತಹ ಇನ್ಸ್ಟಿಟ್ಯೂಷನ್ಸ್ ಅಲ್ಲಿ ಏನೇನಿದೆ ಅಂತ ಅಡ್ವಾನ್ಸ್ಡ್ ಫೆಸಿಲಿಟೀಸ್ ಇವತ್ತು ರಾಯಚೂರಿಗೆ ಬಂದಿದೆ. ಅದಕ್ಕೆ ಡೆಫಿನೆಟ್ಲಿ ನಾನೇನಪ್ಪ ಅಂತಂದ್ರೆ, once again I am very much thankful to senior VG Kulkarni and Ajit Kulkarni team.
It's time. It's time. It's time. It's time to shop. One and only CMR Shopping Mall. ನಮ್ಮ ಶಾಪಿಂಗಿನ ಬೆಸ್ಟ್ ಡೆಸ್ಟಿನೇಷನ್ ರಾಯಚೂರಿನಲ್ಲಿ ಸೆಪ್ಟೆಂಬರ್ 22ರಂದು ವಿಶೇಷ ಆರಂಭ. ಇನ್ಮೇಲೆ ಪ್ರತಿದಿನವೂ celebration. It's time. It's time. It's time. It's time to shop. One and only CMR Shopping Mall. ನಮ್ಮ ಶಾಪಿಂಗಿನ ಬೆಸ್ಟ್ ಡೆಸ್ಟಿನೇಷನ್ ರಾಯಚೂರಿನಲ್ಲಿ ಸೆಪ್ಟೆಂಬರ್ 22ರಂದು ವಿಶೇಷ ಆರಂಭ. ಇನ್ಮೇಲೆ ಪ್ರತಿದಿನವೂ ಸೆಲೆಬ್ರೇಷನ್.
ಪ್ರೆಸ್ ನೋಟ್ ಬೇಕಲ್ರಿ.
ವಾಲ್ಮೀಕಿ ನಾಯಕ ಸಮಾಜದ ಕರಡು ಸಮಿತಿಯಿಂದ ವೆಂಕಟೇಶ ನಾಯಕ ಅವರನ್ನು ವಜಾಗೊಳಿಸಲಾಗಿದೆ ಎಂದು ಮಲಿಯಾಬಾದ್ ಮಹದೇವ ನಾಯಕ ಸೇರಿದಂತೆ ಇತರರು ಸಮಾಜದ ಗಮನಕ್ಕೆ ತರದೆ ಏಕಾಏಕಿ ಪತ್ರಿಕಾಗೋಷ್ಠಿಯನ್ನು ನಡೆಸಿ ಸಮಾಜದಲ್ಲಿ ಗೊಂದಲವನ್ನು ಸೃಷ್ಟಿಸಿದ್ದಾರೆ ಎಂದು ವಾಲ್ಮೀಕಿ ನಾಯಕ ಸಮಾಜ ಯುವ ಗರ್ಜನೆ ಸಂಘದ ಅಧ್ಯಕ್ಷ ಮಹದೇವ ನಾಯಕ ಆರೋಪಿಸಿದರು. ಅವರಿಂದು ಮಾಧ್ಯಮಗೋಷ್ಠಿ ಉದ್ದೇಶಿಸಿ ಮಾತನಾಡಿ, ಸೆಪ್ಟೆಂಬರ್ 27ರಂದು ಮಲಿಯಾಬಾದ್ ಮಹದೇವ ನಾಯಕ, ಜಾಲಿಬೆಂಚಿ ನರಸಿಂಹಲು, ಉಪ್ರಲ್ ಬಡೆಸಾಬ್ ಸೇರಿದಂತೆ ಅನೇಕರು ಸಮಾಜದ ಮುಖಂಡರ ಗಮನಕ್ಕೆ ತರದೆ, ಸಭೆ ನಡೆಸದೆ ವಾಲ್ಮೀಕಿ ನಾಯಕ ಸಮಾಜದ ಕರಡು ಸಮಿತಿ ಅಧ್ಯಕ್ಷ ಸ್ಥಾನದಿಂದ ವೆಂಕಟೇಶ್ ನಾಯಕ್ ಅವರನ್ನು ವಜಾಗೊಳಿಸಲು ತೀರ್ಮಾನಿಸಲಾಗಿದೆ ಎಂದು ಹೇಳಿಕೆ ನೀಡಿದ್ದು, ಸಮಾಜದ ಯಾರೂ ಕೂಡ ಗೊಂದಲಕ್ಕೆ ಒಳಗಾಗಬಾರದು, ವೆಂಕಟೇಶ್ ನಾಯಕ ಅವರೇ ಕರಡು ಸಮಿತಿ ಅಧ್ಯಕ್ಷರಾಗಿ ಮುಂದುವರಿಸಲಿದ್ದಾರೆ ಎಂದು ತಿಳಿಸಿದರು. ವೆಂಕಟೇಶ್ ನಾಯಕ ಅವರು ವಿರುದ್ಧ ಹೇಳಿಕೆ ನೀಡಿದವರ ಸದಸ್ಯತ್ವವನ್ನು ರದ್ದುಪಡಿಸಲಾಗುವುದು. ಮುಂದೆ ಈ ರೀತಿಯಾಗಿ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡದಂತೆ ಎಚ್ಚರಿಸಿದರು.
ರಂದು ಪತ್ರಿಕಾಗೋಷ್ಠಿ ನಡೆಸಿರುವ ವಾಲ್ಮೀಕಿ ಸಮಾಜದ ಮಹಾದೇವ ನಾಯ್ಕ್ ಮಲಿಯಾಬಾದ್ ಹಾಗೂ ಗಾಂಧಾರ್ ಗೋವಿಂದ ನಾಯ್ಕ್ ಯರಗೇರ, ರಾಜು ರಂಗರಾಜು ಗೋವಿಂದ ರಾಯಚೂರು, ತಿರುವೇಶ್ ನಗರ್ ಜಾನ್ಬೆಂಚಿ ನರಸಿಂಹಲು ಹಾಗೂ ಉಪ್ರಾಲ್ ಬಡೇಸಾಬ್ ಇವರು ಶ್ರೀ ವೆಂಕಟೇಶ್ ನಾಯ್ಕ್ ಅಶ್ಕಳ ಇವರನ್ನು ಕರಡು ಸಮಿತಿ ಅಧ್ಯಕ್ಷ ಸ್ಥಾನದಿಂದ ದಿನಾಂಕ ಕಾರಣದಿಂದ ಸಮಾಜದ ಮುಖಂಡರ ಗಮನಕ್ಕೆ ತರದೆ, ಸಭೆಯನ್ನು ಕರೆಯಲಾಗದೆ, ಕರಡು ಸಮಿತಿಯ ಪದಾಧಿಕಾರಿಗಳ ಸಭೆಯನ್ನು ಕರೆಯದೆ ಹಾಗೂ ಇದಿಷ್ಟು ಸಮಿತಿಯ ಅಧ್ಯಕ್ಷ ಸ್ಥಾನದ ವೆಂಕಟೇಶ್ ನಾಯಕರವರ ಗಮನಕ್ಕೆ ತರದೆ ಏಕಾಏಕಿಯಾಗಿ ಪತ್ರಿಕಾಗೋಷ್ಠಿ ಮಾಡಿ ಅವರನ್ನು ವಜಾಗೊಳಿಸಲು ಇವರಿಗೆ ಯಾವ ಅಧಿಕಾರ ಇದ್ದರೆ ವಜಾಗೊಳಿಸಿದರು? ಇತ್ತೀಚಿನ ದಿನಗಳಲ್ಲಿ ವಾಲ್ಮೀಕಿ ಸಮಾಜವನ್ನು ವೆಂಕಟೇಶ್ ನಾಯ್ಕ್ ಅಶ್ಕಲ್ ಇವರು ಸಂಘಟಿತವಾಗಿ 108 ಹಳ್ಳಿಗಳಲ್ಲಿ, ನಗರ ಗ್ರಾಮೀಣ ಭಾಗದಲ್ಲಿ ಸಮಾಜವನ್ನು ಒಗ್ಗೂಡಿಸಿ ಸಂಘಟಿತವಾಗಿ ಎಲ್ಲರ ವಾಲ್ಮೀಕಿ ಮೂಡ ಜಾಗೃತಿ ಮೂಡಿಸಿದರು. ವಿಕಾಸವನ್ನು ಗಳಿಸುತ್ತಾ ಸಮಾಜವನ್ನು ಯಾವುದೇ ಸಮಸ್ಯೆ ಬಾರದೆ ಸಮಾಜ ಸೇವೆಯನ್ನು ಮಾಡುತ್ತಾ ಬಂದು ಸಮಾಜದ ಕುಂದುಕೊರತೆಗಳನ್ನು ಜಾಗೃತಿಗೊಳಿಸುತ್ತಾ ಮುನ್ನಡೆಸಿದ್ದಾರೆ. ಆದ ಕಾರಣ ಸಮಾಜದ ಕೆಲವರು ಅವರ ಜನಪ್ರಿಯರನ್ನು ಸಹಿಸಿಕೊಳ್ಳದೆ ಇಂತಹ ಅರ್ಥವಿಲ್ಲದ ಪತ್ರಿಕಾಗೋಷ್ಠಿಯಲ್ಲಿ ನಡೆಸಿ ಸಮಾಜದಲ್ಲಿ ಗೊಂದಲ ಸೃಷ್ಟಿಸಿದ್ದಾರೆ. ಆದ ಕಾರಣ ಇಂಥವರನ್ನು ವಿರುದ್ಧ ಮನುಷ್ಯನ ಮುಖ ಇಂಥವರಿಗೆ ತಕ್ಕ ಪಾಠ ಕಲಿಸಬೇಕಾಗುತ್ತದೆ. ನಗರ ಗ್ರಾಮೀಣ ವಾಲ್ಮೀಕಿ ಸಮಾಜದ ಜನರ ಸಮೂಹದಲ್ಲಿ ಶ್ರೀ ವೆಂಕಟೇಶ್ ನಾಯ್ಕ್ ಅಶ್ಕಾಲ್ ಇವರನ್ನು ಕರಡು ಸಮಿತಿಯ ಅಧ್ಯಕ್ಷರನ್ನಾಗಿ ಮುಂದುವರಿಸಲು ಒಪ್ಪಿಕೊಂಡಿರುತ್ತಾರೆ. ಯುವ ಗರ್ಜನೆ ಅಧ್ಯಕ್ಷ.
ಯುವ ಗರ್ಜನೆ.
ಯುವ ಸಮಸ್ಯೆಗಳಿಗೆ ಅವರು ಯಾವತ್ತು ಬಂದು ಆ ಸಮಸ್ಯೆಗಳನ್ನ ಮಾಡಲ್ಲ ಸರ್ ಅವರು.
ಅವ್ರ ಸಮಸ್ಯೆಗೆ ಸ್ಪಂದಿಸಲ್ಲ.
ಸರ್, ಮನೆ ಕುಂತ್ರೆ ಹೆಂಗ ಸಮಸ್ಯೆ ಆಗ್ತದೆ ಸರ್? ಈಗ ತಿರ್ಗಾಡ್ಬೇಕಲ್ಲ ಸರ್. ಈಗ ಪ್ರತಿ ವಿಷಯದಲ್ಲೂ ಪ್ರತಿ ಸಮಸ್ಯೆದಲ್ಲೂ ಮುಂದಾಳತೆ ಮಾಡಿಕೊಂಡು ಬಂದು ಎಲ್ಲ ಜಾಗೃತಿ ಮೂಡಿಸ್ಕೊಂಡು ವಾಲ್ಮೀಕಿ ಸಮಾಜದವರು ಹಿರಿಯರನ್ನ ಎಲ್ಲ ಒಂದುಗೂಡಿಸಿ ಏನಾದ್ರು ಸಮಸ್ಯೆ ಬಂದ್ರೆ ಬಗೆಹರಿಸ್ಬೇಕಲ್ಲ ಸರ್. ನಾವು ಮನೆ ಕುಂತು ನಾವು ಸದಸ್ಯರಿದ್ದೀವಿ, ನಾವು ಅವರು ಮುಂದಾಳತೆಯಿಂದ ಮಾಡಕತ್ತಾರ ಅಂತೇಳಿ ಅವ್ರ ಮನ್ಯಾಗಿದ್ದು ಇದು ಮಾಡಿದ್ರೆ ಹೆಂಗ್ ಸರ್?
ಅವ್ರು ಏನ್ ಆರೋಪ ಮಾಡ್ತಾರ ವಾಲ್ಮೀಕಿ.
ಮಹಾತ್ಮ ಕಾಳಿದಾಸ ತಾತನವರ ಜಾತ್ರಾ ಮಹೋತ್ಸವ ಹಾಗೂ ದಸರಾ ಸಾಂಸ್ಕೃತಿಕ ಉತ್ಸವ ಕಾರ್ಯಕ್ರಮ ನಗರದ ಹೊರವಲಯ ಏಗ್ನೂರು ಗ್ರಾಮದಲ್ಲಿ ಸೆಪ್ಟೆಂಬರ್ 30ರಿಂದ ಅಕ್ಟೋಬರ್ 2ರವರೆಗೆ 3 ದಿನಗಳ ಕಾಲ ಅತ್ಯಂತ ವಿಜೃಂಭಣೆಯಿಂದ ನಡೆಯಲಿದೆ ಎಂದು ಶ್ರೀ ಮಹಾತ್ಮ ಕಾಳಿದಾಸ ಸೇವಾ ಸಮಿತಿ ಅಧ್ಯಕ್ಷರಾದ ಮಲ್ಲಿಕಾರ್ಜುನ ಹೇಗ್ನೂರು ಅವರು ಹೇಳಿದರು. ಅವರಿಂದು ನಗರದ ಸುದ್ದಿಗಾರರೊಂದಿಗೆ ಮಾತನಾಡುತ್ತಾ, ಪ್ರತಿ ವರ್ಷ ಮಾದರಿಯಲ್ಲಿ ಈ ವರ್ಷವೂ ಅತ್ಯಂತ ವೈಭವದಿಂದ ಮತ್ತು ಸಡಗರ ಸಂಭ್ರಮದಿಂದ ಗ್ರಾಮದ ಸರ್ವ ಭಕ್ತರ ಸಮ್ಮುಖದಲ್ಲಿ ತಾತನವರ ಜಾತ್ರಾ ಮಹೋತ್ಸವ ನಡೆಯಲಿದೆ. ಜಾತ್ರಾ ಮಹೋತ್ಸವದ ಪ್ರಯುಕ್ತ ಮೊದಲ ದಿನದ ತಾತನವರ ಭಾವಚಿತ್ರದೊಂದಿಗೆ ಪಲ್ಲಕೋತ್ಸವ ಶ್ರೀ ದತ್ತಾತ್ರೇಯ ಮಠದಿಂದ ಆರಂಭಗೊಂಡ ಮಹಾರಾಷ್ಟ್ರದಿಂದ ತೋಲ್ ತಾಸ್ ತಂಡ ಮತ್ತು ರಾಜ್ಯ ಮಟ್ಟದ ಕಲಾ ತಂಡಗಳೊಂದಿಗೆ ನೃತ್ಯದ ಮೂಲಕ ಊರಿನ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿ ಶ್ರೀ ಕಾಳಿದಾಸ ಮಠಕ್ಕೆ ತಲುಪಲಿದೆ ಎಂದರು. ನಂತರ ತಾತನವರಿಗೆ ವಿಶೇಷ ಪೂಜೆ ಕಾರ್ಯಕ್ರಮ ನಡೆಯಲಿದ್ದು, ಸಂಜೆ ಉಚ್ಚಯ ಎಳೆಯಲಾಗುವುದು ಎಂದರು. ಪ್ರತಿದಿನ ಸಂಜೆ ರಸಮಂಜರಿ ವೈವಿಧ್ಯಮಯ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಿರ್ವಹಿಸಲಾಗುತ್ತಿದೆ. ರಾತ್ರಿ 9 ಗಂಟೆಯಿಂದ ಅಖಂಡ ಭಜನಾ ಕಾರ್ಯಕ್ರಮ ನಡೆಯಲಿದೆ. ಎರಡನೇ ದಿನ ಅಕ್ಟೋಬರ್ 1ರಂದು ತಾತನವರಿಗೆ ವಿಶೇಷ ಪೂಜೆ ಕಾರ್ಯಕ್ರಮ ನೆರವೇರಿಸಿ ಸಹಸ್ರಾರು ಭಕ್ತರ ಸಮ್ಮುಖದಲ್ಲಿ ಮಹಾರಥೋತ್ಸವ ಕಾರ್ಯಕ್ರಮ ನಡೆಯಲಿದೆ ಎಂದರು. ಮೂರನೇ ದಿನ ವಿಜಯದಶಮಿ ದಿನದಂದು ಶ್ರೀ ಕಾಳಿದಾಸ ಮಠದಲ್ಲಿ ಬನ್ನಿ ಮಹಂಕಾಳಿಗೆ ವಿಶೇಷ ಪೂಜೆ ಸಲ್ಲಿಸಿ ಬನ್ನಿ ಮೂಡಿಸುವುದು. ತದನಂತರ ತಾತನವರ ಭಾವಚಿತ್ರದೊಂದಿಗೆ ಪಲ್ಲಕ್ಕಿ ಉತ್ಸವ ಮರಳಿ ರಾಜ್ಯ ಮಟ್ಟದ ವಿವಿಧ ಕಲಾ ತಂಡಗಳ ಮೆರವಣಿಗೆಯೊಂದಿಗೆ ಶ್ರೀ ದತ್ತಾತ್ರೇಯ ಮಠಕ್ಕೆ ತಲುಪಲಿದೆ ಎಂದರು.
ಏಗ್ನೂರು ಗ್ರಾಮದಲ್ಲಿ ಶ್ರೀ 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 ಮಹಾತ್ಮ ಕಾಳಿದಾಸ ತಾತನವರ ಜಾತ್ರಾ ಮಹೋತ್ಸವ ಪ್ರತಿ ವರ್ಷಕ್ಕಿಂತ ಈ ವರ್ಷ ಬಹಳ ವಿಜೃಂಭಣೆಯಿಂದ ನಡೆಯಲಿದೆ. ಈ ಒಂದು ಕಾರ್ಯಕ್ರಮಕ್ಕೆ ಮುಖ್ಯವಾಗಿ ವಿಶೇಷವಾಗಿ ಮಹಾರಾಷ್ಟ್ರದ ಪುಣೆಯಿಂದ ಡೋಲ್ ತಾಶ್ ಕರೆಸಲಾಗುವುದು, ನಾಶಿಕ್ ಅವರು. ಅದಾದ ತಕ್ಷಣ ರಾಜ್ಯ ಮಟ್ಟದ ಕಲಾ ತಂಡಗಳು ಸುಮಾರು 8ರಿಂದ 10 ಕಲಾ ತಂಡಗಳು ಭಾಗವಹಿಸುವರು. ಅದಾದಮೇಲೆ ಮೊದಲನೇ ದಿವಸ 30/9/2025ರಂದು ಈಗಲೂ ದತ್ತಾತ್ರೇಯ ಮಠದಿಂದ ಆರಂಭಗೊಂಡ ತಾತನವರ ಪಲ್ಲಕ್ಕಿ ಉತ್ಸವ ಈಗಲೂ ಗ್ರಾಮದ ಪ್ರಮುಖ ರಸ್ತೆಗಳಲ್ಲಿ ಸಂಚರಿಸಿ ಅನೇಕ ಕಲಾ ತಂಡಗಳೊಂದಿಗೆ ವಿಜೃಂಭಣೆಯಿಂದ ಕಾಳಿದಾಸ ಮಠ ತಲುಪುವುದು. ತದನಂತರ ತಾತನವರಿಗೆ ವಿಶೇಷ ಪೂಜೆ ಸಲ್ಲಿಸಿ ಉಚ್ಚ ಎಳೆಯಲಾಗುವುದು. ಈ ಒಂದು ಕಾರ್ಯಕ್ರಮದಲ್ಲಿ ಅನೇಕ ಸುತ್ತಮುತ್ತಲಿನ ಮತ್ತು ತಾಲೂಕಿನ, ಜಿಲ್ಲೆಯ, ರಾಜ್ಯಗಳಿಂದ ಎಲ್ಲ ಭಕ್ತರಿದ್ದಾರೆ. ಆಮೇಲೆ ಮಹಾರಾಷ್ಟ್ರದಿಂದಲೂ ಬಹಳಷ್ಟು ಜನ ಬರ್ತಾ ಇದ್ದಾರೆ ಈ ಒಂದು ಕಾರ್ಯಕ್ರಮಕ್ಕೆ. ಇಲ್ಲಿ ಎಲ್ಲ ಈ ಒಂದು ಕಾರ್ಯಕ್ರಮಕ್ಕೆ ಸಂಸದರು, ಆಮೇಲೆ ಸಚಿವರು, ಆಮೇಲೆ ಇಲ್ಲಿನ ಶಾಸಕರು ಹಾಗೂ ಇನ್ನುಳಿದ ಮುಖಂಡರು ಭಾಗವಹಿಸುವರು. ಈ ಒಂದು ಮತ್ತೆ ಇದಾದ ತಕ್ಷಣ 5 ಗಂಟೆಯಿಂದ ಪ್ರತಿದಿನ 3 ದಿವಸ ನಡೆಯುವ ಈ ಕಾರ್ಯಕ್ರಮದಲ್ಲಿ ಪ್ರತಿದಿನ ರಸಮಂಜರಿ ಕಾರ್ಯಕ್ರಮ 6 ಗಂಟೆಯಿಂದ, ಅದಾದಮೇಲೆ ರಾತ್ರಿ 9 ಗಂಟೆಯಿಂದ ಅಖಂಡ ಭಜನಾ ಕಾರ್ಯಕ್ರಮ, ಮತ್ತು ಎರಡನೇ ದಿವಸ ರಥೋತ್ಸವ, ನಡೆಯೋದು. ಅದಾದ ತಕ್ಷಣ ಆಮೇಲೆ ರಸಮಂಜರಿ ಕಾರ್ಯಕ್ರಮ ಎರಡನೇ ದಿವಸ, ಮತ್ತು ಅದಾದಮೇಲೆ ರಾತ್ರಿ 9 ಗಂಟೆಯಿಂದ ಅಖಂಡ ಭಜನಾ ಕಾರ್ಯಕ್ರಮ. ಇದರ ಜೊತೆಗೆ ಪ್ರತಿದಿನ ಅನ್ನದಾಸೋಹ ಕಾರ್ಯಕ್ರಮ ಇರುವುದು. ಮತ್ತೇನಪ್ಪ ಅಂತಂದ್ರೆ ಇಲ್ಲಿ ಈ ತಾತನವರ ವಿಶೇಷ ಏನಪ್ಪ ಅಂತಂದ್ರೆ ಈ ತಾತನಲ್ಲಿ ನಾವು ಸುಮಾರು, ನಾನು ಸಣ್ಣ ಹುಡುಗಿದ್ದೆ, ಸಣ್ಣ ಹುಡುಗಿದ್ದಾಗಲಿಂದ ಈ ಒಂದು ತಾತನವ್ರ ಸೇವೆ ಮಾಡ್ತಾ ಬಂದಿದ್ದು. ಇಲ್ಲಿ ನಾವು ಯಾವುದೇ ಕಾರ್ಯಕ್ರಮ ಆಗಲಿ ಏನೇ ಅಂದ್ಕೊಂಡ್ರು ಯಶಸ್ವಿಯಾಗಿ ಅವ್ರಿಗೆ ಆ ಕಾರ್ಯಕ್ರಮ ನೆರವೇರ್ಬೋದು. ನಾವೇನು ಅಂದ್ಕೊಂಡ್ರು, ಯಾಕಂದರೆ ಇವರು 1962ರಲ್ಲಿ ಜೀವಂತ ಆಯ್ಕೆ ಆಗಿರೋರು. ಇವರೇ ಒಬ್ಬರೇ ಸುಂಕನಗೌಡ ಅಂತ ಹೇಳಿ. ಇವ್ರ ಇತಿಹಾಸ ಏನಪ್ಪ ಅಂತಂದ್ರೆ ಮೊದಲು ಸುಂಕನಗೌಡ ಅಂತ ಒಬ್ಬರು ಎಕ್ಸೈಸ್ ಕಾಂಟ್ರಾಕ್ಟರ್, ಅವರು ಒಬ್ಬರೇ 7 ಮಠ ಕಟ್ಟಿಸಿದ್ದಾರೆ. ಅವರು ಏಗೂರಲ್ಲೊಂದು, ರಾಯಚೂರಲ್ಲೊಂದು, ಸಿಂಧೂರಿನಲ್ಲೊಂದು, ಗುಡೇಬಲ್ಲೂರಲ್ಲೊಂದು, ಆಮೇಲೆ ದೇವದುರ್ಗ ತಾಲೂಕಿನಲ್ಲೊಂದು, ಈ ಥರ ಒಬ್ಬರೇ 7 ಮಠ ಕಟ್ಟಿಸಿರೋದು. ಆಮೇಲೆ ಇವರು ಹಠಯೋಗಿಗಳು. ಇವರು ಯಾಕಪ್ಪ ಅಂತಂದ್ರೆ ನಾವು ಭಾಳಷ್ಟು ಅವ್ರು, ಯಾಕಂದ್ರೆ ನಮ್ಮ ತಂದೆ ಸಮಕಾಲೀನ ಅಂದ್ರೆ ನಮ್ಮ ತಂದೆ ತಾತ ಸಮಕಾಲೀನವರು, ನಮ್ಮ ತಂದೆಯವರು ಇವ್ರ ಜೊತೆಗೆ ಒಡನಾಟದಲ್ಲಿ ಅಂದರೆ ನಮಗಿನ ಒಂದು 20 ವರ್ಷ 30 ವರ್ಷ ದೊಡ್ಡವರಿದ್ರು ಇವ್ರ ಜೊತೆಗೆ ಒಡನಾಟ ಇದ್ದವರು. ಊರಲ್ಲಿ ಅನೇಕ ಪವಾಡಗಳನ್ನು ತೋರಿಸ್ತಾರೆ ಇವರು. ಒಂದು ಸರ್ತಿ ನಮ್ಮಲ್ಲಿ ಬಂಡಿ ಹಂಪಣ್ಣಗೌಡ ಅಂತೇಳಿ ದೊಡ್ಡ ಶ್ರೀಮಂತರು ಅವ್ರ ಊರಲ್ಲಿ, ಅವ್ರ ಜೊತೆಗೆ ಒಳ್ಳೆ ಸ್ನೇಹ, ತಾತನವ್ರ ಜೊತೆಗೆ ಒಳ್ಳೆ ಸ್ನೇಹ ಅವ್ರದ್ದು. ಒಂದು ಸರ್ತಿ ಯಾವುದು ದೇವಸ್ಥಾನ ದತ್ತಾತ್ರೇಯ ನಾರಗಢ ದೇವಸ್ಥಾನಕ್ಕೆ ಹೋಗಿದ್ರಂತ ತಾತ ಅವ್ರು ಇಬ್ರು ಸೇರಿ ಹೋಗಿದ್ರಂತ. ನದಿ ಫುಲ್ಲು ಹಿಂಗೆ ಹೆಂಗ್ ಬಂದಾಗ ಫುಲ್ಲು ನದಿ ತುಂಬಿ ಹರಿತಿತ್ತಂತ. ಅವಾಗ ಏನ್ ಮಾಡಿದ್ರಂತ, ತಾತ ಹೆಂಗಪ್ಪ ಇದು ನದಿ ದಾಟೋದು ಅಂತಂದ್ರೆ, ಅಲ್ಲೇ ನೀನು ಕಣ್ಣು ಮುಚ್ಚಿ ಕೂತ್ಬಿಡು ಅಂತಂತೇಳಿ, ಕಣ್ಣು ಮುಚ್ಚಿ ಕಣ್ಣು ತೆಗಿಬೇಡ ಅಂತ ಹೇಳಿದ್ರಂತ. ಅವಾಗ ಒಂದು ನದಿ ಮೇಲೆ ಕಂಬಳಿ ಹಾಕಿದ್ರಂತ. ಕಂಬಳಿ ಮೇಲೆ ಕೂತು ಇಬ್ರು ಕಣ್ಣು ತೆಗೆದು ನೋಡಿದ್ರೆ ಆ ಕಡೆ ದಡಕ್ಕೆ ಬಂದಿದ್ದಾಯ್ತು. ಆಮೇಲೆ ಊರಿನಲ್ಲಿನೂ ಅನೇಕ ಪವಾಡಗಳನ್ನು ಮಾಡಿದ್ದಾರೆ. ಊರಿನಲ್ಲಿನೂ ಭಕ್ತರು ಅವರಲ್ಲಿ ಮಠದಲ್ಲಿ ಕುಂತಾಗ ಮಠದಲ್ಲಿ ನಮ್ಮ ಒಂದು ಗೋಡೆಗೆ ಒಂದು ಹುಲಿ ಚಿತ್ರ ಇತ್ತು. ಅದು.
It's time. It's time. It's time. It's time to shop. One and only CMR Shopping Mall. ನಮ್ಮ ಶಾಪಿಂಗಿನ ಬೆಸ್ಟ್ ಡೆಸ್ಟಿನೇಷನ್ ರಾಯಚೂರಿನಲ್ಲಿ ಸೆಪ್ಟೆಂಬರ್ 22ರಂದು ವಿಶೇಷ ಆರಂಭ. ಇನ್ಮೇಲೆ ಪ್ರತಿದಿನವೂ ಸೆಲೆಬ್ರೇಷನ್.
ಸಿರವಾರ ತಾಲೂಕಿನ ಮಲ್ಲಟ ಗ್ರಾಮದ ಸರ್ವೆ ನಂಬರ್ 228 ವಿಸ್ತೀರ್ಣ 94 ಎಕರೆ 37 ಗುಂಟೆ ಗೈರಾಣಿ ಪೈಕಿ ಅಮೃತ ಸರೋವರ ಯೋಜನೆ ಅಡಿ ಕೆರೆ ನಿರ್ಮಾಣಕ್ಕೆ ಹೆಚ್ಚುವರಿ 7 ಎಕರೆ ಜಮೀನು ಮಂಜೂರು ಆದೇಶ ಕೂಡಲೇ ರದ್ದುಪಡಿಸುವ ಮೂಲಕ ಸೂಕ್ತ ತನಿಖೆ ನಡೆಸಬೇಕು, ನಿರ್ಲಕ್ಷ್ಯ ವಹಿಸಿದರೆ ಹೋರಾಟ ನಡೆಸಲಾಗುವುದು ಎಂದು ಸರ್ಕಾರಿ ಭೂಮಿ ಉಳಿಸಿ ಹೋರಾಟ ಸಮಿತಿ ಹಾಗೂ ದಲಿತ ಸಂಘರ್ಷ ಸಮಿತಿ ಮುಖಂಡರು ಬಸವರಾಜ ನಾಯಕ ಅವರು ಒತ್ತಾಯಿಸಿದ್ದಾರೆ. ಅವರಿಂದು ನಗರದ ಸುದ್ದಿಗಾರರೊಂದಿಗೆ ಮಾತನಾಡಿ, ಇದೇ ಸರ್ವೆ ನಂಬರ್ನಲ್ಲಿ ಬಹುಗ್ರಾಮ ಕುಡಿಯುವ ನೀರಿನ ಯೋಜನೆ ಅಡಿ 20 ಎಕರೆ ಜಮೀನಿನಲ್ಲಿ ಬೃಹತ್ ಗಾತ್ರದ ಕೆರೆ ನಿರ್ಮಾಣದ ಮೂಲಕ ಹತ್ತಾರು ಗ್ರಾಮಗಳಿಗೆ ಕುಡಿಯುವ ನೀರು ಸರಬರಾಜು ಮಾಡುವ ಉದ್ದೇಶ ಹೊಂದಲಾಗಿದೆ.
ಇದರಲ್ಲಿ ದಲಿತರ ರುದ್ರಭೂಮಿಗೆ 2 ಎಕರೆ ಜಮೀನು ಹಾಗೂ ಘನತ್ಯಾಜ್ಯ ವಿಲೇವಾರಿ ಘಟಕ ನಿರ್ಮಾಣಕ್ಕೆ 2 ಎಕರೆ ಜಮೀನು ಮೀಸಲಿರಿಸಲಾಗಿದೆ. ಈಗಾಗಲೇ ಅಮೃತ ಯೋಜನೆಯಡಿ ಕೆರೆ ನಿರ್ಮಾಣಕ್ಕೆ 20 ಎಕರೆ ಜಮೀನು ನೀಡಲಾಗಿದೆ. ಜಿಲ್ಲಾ ಆಡಳಿತ 15 ಮೇ 2025ರಂದು ಸರೋವರ ಅಮೃತ ಯೋಜನೆಯಡಿ ಮೋರಂ ಅಗೆಯಲು ರಾಷ್ಟ್ರೀಯ ಹೆದ್ದಾರಿ ಕಂಪನಿಗೆ 5 ಎಕರೆ ಜಮೀನು ಮಂಜೂರು ಮಾಡಲಾಗಿದೆ. ಆದರೆ ರಾಷ್ಟ್ರೀಯ ಹೆದ್ದಾರಿ ಕಂಪನಿ ನಿಯಮ ಉಲ್ಲಂಘಿಸಿ ಮೋರಂ ಅಗೆಯಲಾಗುತ್ತಿದೆ ಎಂದು ಆರೋಪಿಸಿದರು. ನೈಸರ್ಗಿಕ ಸಂಪತ್ತು ನಾಶ ಮಾಡಬಾರದು ಎಂದು ರಾಷ್ಟ್ರೀಯ ಹೆದ್ದಾರಿ ನಿರ್ಮಾಣ ಅಧಿಕಾರಿಗಳಿಗೆ ಸಂಬಂಧಿಸಿದ ಅಧಿಕಾರಿಗಳ ಗಮನಕ್ಕೆ ತಂದು ಸಂಪೂರ್ಣ ನಿರ್ಲಕ್ಷ್ಯ ವಹಿಸಿದ್ದಾರೆ ಎಂದು ಆರೋಪಿಸಿದರು. ಜಾನುವಾರುಗಳಿಗೆ ನೀರು ಕುಡಿಸಲು ಮತ್ತು ಸಂರಕ್ಷಣೆಗೆ ಸರ್ಕಾರಿ ಭೂಮಿ ಅವಶ್ಯಕತೆ ಇದೆ ಎಂದು ಸಂಬಂಧಿಸಿದ ಅಧಿಕಾರಿಗಳ ಗಮನಕ್ಕೆ ತಂದರೂ ಪ್ರಯೋಜನವಾಗಿಲ್ಲ ಎಂದು ದೂರಿದರು.
ಗೋಷ್ಠಿ ಕರೆದ ಉದ್ದೇಶ ಏನಪ್ಪ ಅಂದರೆ, ರಾಯಚೂರು ಜಿಲ್ಲೆಯ ದೇವರ ತಾಲೂಕಿನ ಮೊಲಕ ಗ್ರಾಮದಲ್ಲಿ ಸರ್ವೆ ನಂಬರ್ 128/*/ 97 ಎಕರೆ 37 ಗುಂಟೆ ಸರ್ಕಾರಿ ಗೈಡ್ಲೈನ್ ಪೈಕಿನಲ್ಲಿ ಈಗಾಗಲೇ ಗ್ರಾಮದಲ್ಲಿ ಬಹುಗ್ರಾಮ ಕುಡಿಯುವ ನೀರಿನ ಯೋಜನೆ ಅಂತೇಳಿ ಈ ಸರ್ವೆ ನಂಬರ್ನಲ್ಲಿ 20 ಎಕರೆಯನ್ನು ಈಗಾಗಲೇ ಕೆರೆ ನಿರ್ಮಾಣಕ್ಕಾಗಿ ಮೀಸಲಿಟ್ಟು ಕೆರೆ ನಿರ್ಮಾಣ ಮಾಡಲಾಗಿದೆ. ಅದೇ ರೀತಿಯಾಗಿ ಘನತ್ಯಾಜ್ಯ ವಿಲೇವಾರಿ ಘಟಕಕ್ಕೆ 2 ಎಕರೆ ಕೊಡಲಾಗಿದೆ ಮತ್ತು SC ST ಸಮುದಾಯಕ್ಕೆ 2 ಎಕರೆ ಅಂತ್ಯ ಸಂಸ್ಕಾರಕ್ಕೆ ಮೀಸಲಿಡಲಾಗಿದೆ ರುದ್ರಭೂಮಿ. ಇದರ ನಡುವೆನೇ ಮಾನ್ಯ ಜಿಲ್ಲಾಧಿಕಾರಿಗಳು ಈ ಅಮೃತ ಸರೋವರಕ್ಕೆ ಅಂತೇಳಿ ಕೆರೆ ನಿರ್ಮಿಸಲು ಬೆಳಗಾವಿ ಮತ್ತು ಹುನಗುಂದ ರಾಯಚೂರು ಮಧ್ಯೆ ನಿರ್ಮಾಣ ಆಗುತ್ತಿರುವಂಥ 748A ರಸ್ತೆ ಕಾಮಗಾರಿಗೆ 5 ಎಕರೆ ಕೆರೆ ನಿರ್ಮಾಣ ಮಾಡಲು ಈಗಾಗಲೇ 5 ಎಕರೆ ಕೊಟ್ಟಿರ್ತಾರೆ. ಇದಲ್ಲದೆ ಮತ್ತೆ ಹೆಚ್ಚುವರಿಯಾಗಿ 7 ಎಕರೆಯನ್ನು ನಿರ್ಮಾಣ ಮಾಡಿ ಹೆಚ್ಚುವರಿಯಾಗಿ ಮಂಜೂರು ಮಾಡಿರ್ತಾರೆ. ನಮ್ಗೆ ಹೆಚ್ಚುವರಿಯಾಗಿ ಮಂಜೂರು ಮಾಡಿರೋದು ಕೂಡಲೇ ರದ್ದುಪಡಿಸಿ ಅಂತೇಳಿ ನಾವು ಈಗಾಗಲೇ ಮಾನ್ಯ ತಹಶೀಲ್ದಾರ್ ಮುಖಾಂತರ ಜಿಲ್ಲಾಧಿಕಾರಿಗಳಿಗೆ ಹೆಚ್ಚುವರಿ ಮಂಜೂರು ಮಾಡಂತೇಳಿ ಒಂದು ಲೆಟರ್ ಕೊಟ್ಟರು ಕೂಡ ರದ್ದು ಮಾಡಂತ ಕೊಟ್ಟರು ಕೂಡ ನಮ್ಗೆ ಅವಶ್ಯಕತೆ ಇಲ್ಲ, ಸರ್ಕಾರ ಭೂಮಿ ಕಡಿಮೆ ಐತೆ, ಮತ್ತೆ ಜಾನುವಾರುಗಳಿಗೆ ಮೇಯ್ಸಕ್ಕೆ ಜಾಗ ಇಲ್ಲ, ಅವ್ರನ್ನ ಸಂರಕ್ಷಣೆ ಮಾಡೋಕೆ ಸ್ವಲ್ಪ ಸರ್ಕಾರಿ ಭೂಮಿ ಅವಶ್ಯಕತೆ ಇದೆ ಅಂತೇಳಿ ನಾವು ಲೆಟರ್ ಕೊಟ್ಟರು ಕೂಡ ಮಾನ್ಯ ಜಿಲ್ಲಾಧಿಕಾರಿಗಳು ನಮ್ಮ ಕೆರೆ ಅವಶ್ಯಕತೆ ಇಲ್ಲದ್ರು ಕೂಡ ಊರಲ್ಲಿ ದೊಡ್ಡ ಮಟ್ಟದಲ್ಲಿ ಕೆರೆ ಇದ್ರೂ ಕೂಡ ಈಗಾಗಲೇ 5 ಎಕರೆ ಮಾಡಿದ್ದಲ್ಲದೆ ಪುನಃ ಹೆಚ್ಚುವರಿ 7 ಎಕರೆ ಮಾಡಿರ್ತಾರೆ. ಅದು ಹೆಚ್ಚುವರಿ ಮಾಡಿರೋದು ಕೂಡ ಸರ್ಕಾರಿ ಭೂಮಿಯಲ್ಲಿ ಹಳ್ಳ ಹೋಗಿರ್ತಕ್ಕಂಥ ಹಾದು ಹೋಗಿರ್ತಕ್ಕಂಥ ಆ ಹಳ್ಳದಲ್ಲಿ ಕೂಡ ಈಗಾಗಲೇ ಕೆರೆ ನಿರ್ಮಾಣ ಮಾಡಕತ್ತಾರೆ. ಇದರಿಂದ ನಮ್ಗೆ ಅವಶ್ಯಕತೆ ಇರುವುದಿಲ್ಲ. ಹಾಗಾಗಿ ರದ್ದುಪಡಿಸ್ರಿ ಮತ್ತು ಅವೈಜ್ಞಾನಿಕವಾಗಿ ನಿರ್ಮಾಣ ಹಳ್ಳದಲ್ಲಿ ನಿರ್ಮಾಣ ಮಾಡಿರುವ ಕೆರೆಯನ್ನು ತನಿಖೆ ಪಡಿಸ್ರಿ ಅಂತೇಳಿ ನಾವು ಪತ್ರಿಕಾಗೋಷ್ಠಿ ಕರೆದವು. ಸರ್, 5 ಎಕರೆ ಕೊಟ್ಟಿರ್ತಕ್ಕಂಥ ಆದೇಶ ಬರೀ ಸರ. ಇದಲ್ಲದೆ ಮೊನ್ನೆ ಹೆಚ್ಚುವರಿ ಆಗಿ 7 ಎಕರೆ ಕೊಟ್ಟಿರ್ತಕ್ಕಂಥ ಆದೇಶ ನಾವು ಬೇಡ ಅಂತ ಹೇಳಿದ್ರು ಕೂಡ ಅಲ್ಲಿ ದನಕರು ಮೇಯ್ಸಕ್ಕೆ ಜಾಗ ಇಲ್ಲ, ಹಳ್ಳ ಕೂಡ ನಾಶ ಮಾಡ್ಯಾರ ಸರ್. ಹಳ್ಳ ನಾಶ ಮಾಡಿ ಕೆರೆ ಮಾಡಕತ್ತಾರೆ. ಇದರಿಂದ ನಮ್ಗೆ ಉಪಯೋಗ ಇಲ್ಲ. ಈಗಾಗಲೇ ಹಳ್ಳ ಈಗಾಗಲೇ ಈಗ 2 ದಿನದಿಂದ ಮಳೆ ಫುಲ್ಲು ಬರಕತ್ತದ, ಜೋರಾಗಿ ಹಳ್ಳ ಹರಿಯಕತ್ತದ. ಮತ್ತು ಗೈಡ್ಲೈನ್ಸ್ ಪ್ರಕಾರ ಅಮೃತ ಸರೋವರ ಗೈಡ್ಲೈನ್ಸ್ ಪ್ರಕಾರ ಕೂಡ ಇಲ್ಲಿ ಹೈವೇದವರು ಕೆಲಸ ಮಾಡಕತ್ತಿಲ್ಲ. ಈಗಾಗಲೇ 50 ಸುತ್ತೋಲೆ ಪ್ರಕಾರ ಗೈಡ್ಲೈನ್ಸ್ ಪ್ರಕಾರ ಕೆಲಸ ಮಾಡಕತ್ತಿಲ್ಲ.
ಇವ್ರು ಏನ್ ಕೆಲಸ ಮಾಡಬೇಕು ಅಂದ್ರೆ.
10,000ಕ್ಕೆ 1 ಎಕರೆ ಅಂತ ಇದೆ ಸರ್. ಕೆರೆ ವಿಸ್ತೀರ್ಣ ಕನಿಷ್ಠ 1 ಎಕರೆ ಹಾಗೂ ನೀರಿನ ಸಾಮರ್ಥ್ಯ 10,000 ಕ್ಯೂಬ್ ಮೀಟರ್ನಷ್ಟು ಹೊಂದಿರಬೇಕಂತ ಐತೆ. ಆದ್ರೆ ಇವರು ಮಾಡ್ತಕ್ಕಂಥದ್ದು ಹಳ್ಳದಾಗ ಸರ್, ಹಳ್ಳ ನಾಶಪಡಿಸಿ ಕೆರೆ ಮಾಡಕತ್ತಾರೆ ಸರ್. ಯಾಕಂದ್ರೆ ಹಳ್ಳದ ನೀರು ಯಾಕೆ ಹೋಗ್ಬೇಕು? ನಾಳೆ ಪ್ರಕೃತಿ ತಾಳ ಮಾಡಿ ಕೆಲಸ ಮಾಡಕತ್ತಾರೆ. ಅದ್ರ ಬಗ್ಗೆ ಯಾರು ಸರ್ವೆ, ಇವ್ರು ನಕ್ಷೆ ಯಾರು ನಮ್ಗೆ ಸ್ಥಳ ವೀಕ್ಷಣೆ ಮಾಡ್ಯಾರ, ವರದಿ ಕೊಟ್ಟಾರ, ಅವ್ರ ಮೇಲೆ ಕ್ರಮ ಆಗ್ಬೇಕು.
It's time. It's time. It's time. It's time to shop one and only CMR Shopping Mall. ನಮ್ಮ ಶಾಪಿಂಗಿನ ಬೆಸ್ಟ್ ಡೆಸ್ಟಿನೇಷನ್ ರಾಯಚೂರಿನಲ್ಲಿ ಸೆಪ್ಟೆಂಬರ್ 22ರಂದು ವಿಶೇಷ ಆರಂಭ. ಇನ್ಮೇಲೆ ಪ್ರತಿದಿನವೂ celebration. It's time. It's time. It's time. It's time to shop one and only CMR Shopping Mall. ನಮ್ಮ ಶಾಪಿಂಗಿನ ಬೆಸ್ಟ್ ಡೆಸ್ಟಿನೇಷನ್ ರಾಯಚೂರಿನಲ್ಲಿ ಸೆಪ್ಟೆಂಬರ್ 22ರಂದು ವಿಶೇಷ ಆರಂಭ. ಇನ್ಮೇಲೆ ಪ್ರತಿದಿನವೂ celebration. It's time. It's time. It's time. It's time to shop one and only CMR Shopping Mall. ನಮ್ಮ ಶಾಪಿಂಗಿನ ಬೆಸ್ಟ್ ಡೆಸ್ಟಿನೇಷನ್ ರಾಯಚೂರಿನಲ್ಲಿ ಸೆಪ್ಟೆಂಬರ್ 22ರಂದು ವಿಶೇಷ ಆರಂಭ. ಇನ್ಮೇಲೆ ಪ್ರತಿದಿನವೂ ಸೆಲೆಬ್ರೇಷನ್.